ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ. ಶ್ರೋತೃಗಳಿಗೆ ನಾಯನಾರರು ಅಥವಾ ಪುರಾತನರು ಎಂದೇ ಪ್ರಸಿದ್ಧರಾದ ಶಿವಭಕ್ತರ ಕಥಾಶ್ರೇಣಿಯಲ್ಲಿ ತಿರುನೀಲಕಂಠ ಪಾಣರ ಕಥೆಗೆ ಸ್ವಾಗತ. ಗಾನಕಲಾ ವಿಶಾರದರು, ಸತ್ಕೀರ್ತಿಯುಳ್ಳವರು, ಮಹಾಶಿವಭಕ್ತರೂ ಆದ ತಿರುನೀಲಕಂಠ ಪಾಣರು ಸುಭಿಕ್ಷೆಯ ನಾಡೆಂದು ಹೆಸರುವಾಸಿಯಾದ ಚೇರ ರಾಜ್ಯದ ತಿರುವಂಜಕಳ ಎಂಬ ನಗರದ ನಿವಾಸಿಗಳಾಗಿದ್ದರು. ಆ ನಗರವು ಶಿವಭಕ್ತರಿಂದ ತುಂಬಿದ ಭವನಗಳಿಂದ ಒಪ್ಪುವಂತೆ ನಗರದ ಸುತ್ತಮುತ್ತಲಿನ ತೋಟಗಳು, ವನಗಳು, ಪುಷ್ಪವಾಟಿಕೆಗಳು, ಕೆರೆ ಪುಷ್ಕರಣಿಗಳೇ ಮೊದಲಾದ ಜಲಾಶಯಗಳು ಅಲ್ಲಿಯ ಸೌಂದರ್ಯವನ್ನು ಹೆಚ್ಚಿಸಿದ್ದವು. ಅಲ್ಲದೆ ಪ್ರಾಣಿ ಮಾತ್ರಗಳ ಜೀವನಾಧಾರಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳನ್ನು ಒದಗಿಸುತ್ತಿದ್ದವು. ತಿರುನೀಲಕಂಠ ಪಾಣರಲ್ಲಿಯ ಗಾನ ಪ್ರೌಢಿಮೆಯು ಅಸಾಧಾರಣವಾಗಿದ್ದಂತೆ ಆಪ್ಯಾಯಮಾನವೂ ಆಗಿತ್ತು. ಇವರು ವೀಣಾಪಾಣಿಯಾಗಿ ಹಾಡಲು ಉಪಕ್ರಮಿಸಿದರೆಂದರೆ ಕೇಳುವವರು ಮೈಮರೆತು ಬಿಡುತ್ತಿದ್ದರು. ಗಾಯನ ಕಲೆಯಲ್ಲಿ ಅಷ್ಟೊಂದು ಸಾಧನೆಯನ್ನು ಪಡೆದಿದ್ದರು. ಈ ರೀತಿಯ ಮನೋಹರ ಹಾಡುಗಳಿಂದ ತಮಗುಂಟಾದ ಆನಂದವನ್ನು ಶಿವನಿಗೆ ಅರ್ಪಿಸುತ್ತಾ ಕಾಲಯಾಪನೆ ಮಾಡುತ್ತಿದ್ದರು. ಕಲ್ಲನ್ನು ಕೂಡ ಕರಗಿಸಬಲ್ಲ ಶಕ್ತಿಯು ಸಂಗೀತದಲ್ಲಿ ಇದೆ ಎಂದು ಹೇಳುವುದು ಕೇವಲ ಕೇಳುವ ಮಾತಾಗದೆ ನಿಜ ಸಂಗತಿಯಾಗಿದೆ. ಆದರೆ ಹಾಡುವವನು ಮಾತ್ರ ಅಂತಹ ಸಾಧಕನೇ ಆಗಿರಬೇಕಾಗುತ್ತದೆ. ಇಂಪಾದ ಸಂಗೀತವನ್ನು ಕೇಳಿ ತಲೆ ತೂಗಿಸದ, ಅದನ್ನು ಪ್ರೀತಿಸದ ಮಾನವನನ್ನು ಕಾಣುವುದು ದುರ್ಲಭವೆಂದೇ ಹೇಳಬೇಕು. ಕ್ರಿಮಿ ಕೀಟಕ ಪಶು ಪಕ್ಷಿಗಳು ಕೂಡ ಸಂಗೀತದೆದುರು ತಲೆಬಾಗುತ್ತವೆಂದಾಗ ಮನುಷ್ಯನ ಬಗೆಗೆ ಹೇಳುವುದೇ ಬೇಡ. ತಿರುನೀಲಕಂಠ ಪಾಣರ ಭಕ್ತಿರಸ ಪೂರ್ಣವಾದ ಸಂಗೀತವನ್ನು ಕೇಳಿ ಆನಂದಿಸಿ ತಲೆತೂಗಿಸಿದವರಲ್ಲಿ ಕರ್ತವ್ಯ ಬಾಹಿರರಾದಂಥವರು ತಾವು ಮಾಡಿದ ಅಪರಾಧವನ್ನು ತಾವೇ ಒಪ್ಪಿಕೊಂಡು ಕಾರ್ಯತತ್ಪರರಾಗುತ್ತಿದ್ದರು. ಸಂಸಾರಿಗಳು ಹಾದಿ ಬಿಟ್ಟು ನಡೆಯದೆ ಗೃಹಸ್ಥ ನಿಯಮದಂತೆ ಚಾಚು ತಪ್ಪದೆ ನಡೆದುಕೊಳ್ಳುತ್ತಿದ್ದರು. ಶಿವಭಕ್ತರಾದ ಸಜ್ಜನರು ಪರಮ ಪಾವನ ಮೂರ್ತಿಗಳಾದ ಪಾಣರನ್ನು ಒಳ್ಳೆ ಗೌರವದಿಂದ ಕಾಣುತ್ತಿದ್ದರು. ಅಲ್ಲದೆ ಅವರ ಅಂದರೆ ಪಾಣರ ಪ್ರತಿಭೆಯು ಎಲ್ಲ ಕಡೆಗೂ ಬೆಳೆಯುವುದೆಂದು ಸಂತಸದಿಂದ ಉಬ್ಬಿ ಹೋಗುತ್ತಿದ್ದರು.
ಈ ರೀತಿಯಾಗಿ ದಿನಗಳು ಉರುಳುತ್ತಿರಲು ಒಂದು ದಿನ ಭಕ್ತ ಶಿರೋಮಣಿಗಳಾದ ತಿರುನೀಲಕಂಠ ಪಾಣರು ಆ ನಗರದಲ್ಲಿಯ ತಿರುವಂಜಿ ಕಳಕೇಶ್ವರಾಲಯಕ್ಕೆ ಹೋಗಿ ಮಹಾದೇವನಾದ ಸಾಂಬಮೂರ್ತಿಯನ್ನು ತಮ್ಮಲ್ಲಿಯ ಗಾನ ಪ್ರೌಢಿಮೆಯಿಂದ ಸಂತಸಗೊಳಿಸುತ್ತಿರುವ ಸಮಯದಲ್ಲಿ ನಾಡಿನ ದೊರೆಯಾದ ಚಾರಮನು ಅಲ್ಲಿಗೆ ಬಂದು ಅವರ ವೀಣಾವಾದನಕ್ಕೆ ಮೆಚ್ಚಿ ಅವರಿಗೆ ರತ್ನಪೀಠವನ್ನು ಕೊಟ್ಟು ಹೋದನು. ಪಾಣರ ಈ ಕಾಯಕವು ಇದೇ ರೀತಿ ಅವ್ಯಾಹತವಾಗಿ ನಡೆಯಿತು. ಸಂಗೀತದಲ್ಲಿಯೇ ಮೈಮರೆತು ತನ್ನಲ್ಲಿಯ ಅತುಲವಾದ ಭಕ್ತಿಯಿಂದ ಶಿವನನ್ನು ಮೆಚ್ಚಿಸುತ್ತಿರಲು ಒಂದು ದಿನ ಪಾಣರು ಆ ಶಿವಾಲಯದಲ್ಲಿ ಕುಳಿತುಕೊಂಡು ಶಿವಭಕ್ತಿಯ ರಸಾಯನವನ್ನು ವಿವಿಧ ರಾಗಗಳಿಂದ ಹಾಡುತ್ತಾ ಪರಮಾನಂದದಿಂದ ವೀಣೆಯನ್ನು ಮೀಟುತ್ತಾ ತನ್ನ ಕಾಯಕವನ್ನು ಮುಂದುವರಿಸುತ್ತಿರಲು ಶಿವಭಕ್ತಿಯು ಅತ್ಯಧಿಕವಾಗತೊಡಗಿತು, ಅತುಲವಾಗಿ ಪರಿಣಮಿಸತೊಡಗಿತು. ಆಗ ದೇವದೇವನಾದ ಮಹಾದೇವನು ಮಂದಿರದೊಳಗಣ ಲಿಂಗ ಮೂರ್ತಿಯೊಳಗಿಂದ ಉದ್ಭವಿಸಿ ತನ್ನ ನಿಜ ರೂಪವನ್ನು ಅವರಿಗೆ ತೋರಿಸಿದನು. ತನ್ನೆದುರು ನಿಂತುಕೊಂಡಿರುವ ಸದಾಶಿವನನ್ನು ಕಂಡು ಪಾಣರು ಆನಂದಾಶ್ಚರ್ಯಗಳ ಅತಿರೇಕತೆಯಿಂದ ಅರೆಕ್ಷಣ ಮೂಕರಂತಾದರು. ಮರುಕ್ಷಣವೇ ಅವನನ್ನು ನಾನಾ ವಿಧವಾಗಿ ಸ್ತುತಿಸತೊಡಗಿ ಭಯಭಕ್ತಿಗಳಿಂದ ವಂದಿಸಿದರು. ಜಗನ್ನಿಯಾಮಕನಾದ ಶಂಕರನು ತನ್ನ ಭಕ್ತನ ಭಕ್ತಿಗೆ ಮೆಚ್ಚಿ ಅವರನ್ನು ಪುಷ್ಪಕ ವಿಮಾನದಲ್ಲಿ ಕುಳ್ಳಿರಿಸಿಕೊಂಡು ಕೈಲಾಸಕ್ಕೆ ಕರೆದೊಯ್ದು ಅವರಿಗೆ ಶಾಶ್ವತವಾದ ಗಣಪದವಿಯನ್ನು ಅನುಗ್ರಹಿಸಿದನು. ಸರಸಮಯ ಗಾನದಿಂದುರುಗ ಕೊಂಡಲನೊಪ್ಪು, ಸರಸಮಯ ಗಾನದಿಂದುರುಗ ಕುಂಡಲನೊಪ್ಪು, ತಿರೆಪಾಡಿ ಮೆರೆದ ತಿರುನೀಲಕಂಠ ಪಾಣರು ನೆಲಸಲೆನ್ನ ಭಾವದೊಳು. ಇದು ಶ್ರೀ ನಿಜಗುಣ ಶಿವಯೋಗಿಗಳ ವಚನವು. ಈ ಕಥೆಯು ತಿರುನೀಲಕಂಠ ಪಾಣರು ಎಂಬ ಪುರಾತನರ ಕುರಿತುದಾಗಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.